ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಮೈಸೂರು ಪಾಕ್ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಕಡಲೆ ಹಿಟ್ಟಲ್ಲಿ ಮಾಡೋ ಮೈಸೂರು ಪಾಕ್ ಅಲ್ವಾ? ಇಲ್ಲಿ ನಾನು ತೋರಿಸ್ತಾ ಇರೋಂಥ ಮೈಸೂರು ಪಾಕು ಮಿಲ್ಕ್ ಇಂದ, ಅಂದ್ರೆ ಮಿಲ್ಕ್ ಪೌಡರ್ ಇಂದ ಮಾಡಿರ್ತಕ್ಕಂಥ ಮೈಸೂರು ಪಾಕು. ತಿಂತಾ ಇದ್ರೆ ಒಂದಲ್ಲ ಎರಡಲ್ಲ ಅಂತ ಮೂರು ನಾಲ್ಕು ತಿನ್ನೋ ಅಷ್ಟು ಮಧ್ಯದಲ್ಲಿ ಒಂದು ಬ್ರೌನ್ ಕಲರ್ ಆಗಿರುವಂತ, ಆ ಕಡೆ ಈ ಕಡೆ ಎಲ್ಲೋ ಕಲರ್ ಆಗಿರುವಂತ ಮೈಸೂರು ಪಾಕ್ನ ಸೂಪರ್ ಆಗಿ ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಮಕ್ಳಿಗೆ ಸರ್ಪ್ರೈಸ್ ಮಾಡೋಣ ಅಂತ ಅನ್ಬಿಟ್ಟು ನೈಟು ನಾನು ಈ ಒಂದು ಮೈಸೂರು ಪಾಕ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಂಗಾಗಿ ನಿಮ್ಗೂ ಕೂಡ ಇವತ್ತು ನಾನು ತಿಳಿಸ್ತೀನಿ. ಅಮ್ಮ ಕೂಡ ಬರ್ತೀನಿ ಅಂದಿದ್ರು, ಹಂಗಾಗಿ ಮಾಡೋಣ ಅಂತ ಅನ್ಬಿಟ್ಟು ಮಾಡ್ತಾ ಇದ್ದೀನಿ. ಇದಂತೂ ಸೂಪರ್ ಆಗಿರುತ್ತೆ. ಬನ್ನಿ ಮಾಡೋದನ್ನ ತೋರ್ಸ್ಕೊಡ್ತೀನಿ. ಇಲ್ಲಿ ಮಿಲ್ಕ್ ಪೌಡರ್ ಬೇಕಾಗುತ್ತೆ. ನೀವು ಯಾವ ಬ್ರ್ಯಾಂಡು, ಅಮೂಲು, ನಂದಿನಿ ಯಾವ್ದು ಬೇಕಾದ್ರೂ ತಗೊಳ್ಬೋದು. ಅಥವಾ ಏನು ಚಿಕ್ಕ ಮಕ್ಳಿಗೆ ಕೊಡ್ತಾರಲ್ವಾ, ಈ ಒಂದು ಈಶ್ವರ ಅಂತ ಹೇಳ್ತಾರಲ್ಲ, ಅಲ್ಲಿ ಕೊಡ್ತಾರಲ್ಲ, ಅದನ್ನ ಬೇಕಾದ್ರೂ ನೀವು ತಗೊಳ್ಬೋದು. ಮಿಲ್ಕ್ ಪೌಡರ್ನ ಒಂದು ಬೌಲ್ ಅಷ್ಟು ನಾನಿಲ್ಲಿ ತಗೊಂಡಿದ್ದೀನಿ. ಅದೇ ಬೌಲಲ್ಲಿ 2.5 ಬೌಲ್ ಅಷ್ಟು ನಾವು ಎಣ್ಣೆ, ಮ್ಯಾಕ್ಸಿಮಮ್ ಅಂದ್ರೆ ನೀವು 2 ಬೌಲ್ ಆದ್ರೂ ತಗೊಳ್ಳೇಬೇಕಿದು. ತುಪ್ಪ ಮತ್ತೆ ಎಣ್ಣೆ ಎರಡನ್ನೂ ಕೂಡ ಅರ್ಧ ಅರ್ಧ ನಾನಿಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಪೂರ್ತಿಯಾಗಿ ಕೂಲ್ ಆಗಿರ್ಬೇಕು. ಆ ನಂತರ ನೋಡಿ ಒಂದು ಬೌಲ್ಗೆ ಹಾಕ್ಬಿಟ್ಟು ಈ ಒಂದು ಮಿಲ್ಕ್ ಪೌಡ್ರನ್ನ ಇಲ್ಲಿ ಸ್ವಲ್ಪ ಎಣ್ಣೆ ತುಪ್ಪ ಇತ್ತಲ್ವಾ, ಅದು ಬಿಸಿ ಇರ್ಬೇಕಾದ್ರೆ ಹಾಕ್ಬಾರ್ದು, ಅದು ಸ್ವಲ್ಪ ಬೆಚ್ಚಗೆ ಉಗುರು ಬೆಚ್ಚಗಿದೆ ಅನ್ಬೇಕಾದ್ರೆ ಈ ತರ ಹಾಕ್ಬಿಟ್ಟು ನಾವು ಒಂದ್ 2ರಿಂದ 3 ಸೌಟಷ್ಟು ನಾವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಳತೆನ ಕರೆಕ್ಟಾಗಿ ನೋಡ್ಕೊಳ್ಳಿ. ಆಮೇಲೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವೇನಾದ್ರೂ ಇನ್ನೂ ಒಂದ್ ಸೌಟ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು, ಏನು ವರಿಬೇಡ. ಇದು ಯಾಕಪ್ಪ ಮಿಕ್ಸ್ ಮಾಡ್ತೀವಿ ಅಂತಂದ್ರೆ ಎಲ್ಲೂ ಗಂಟಾಗ್ಬಾರ್ದಲ್ವಾ ನಮ್ಗೆ. ಹಂಗಾಗಿ ಇವಾಗ ಒಂದು ಟ್ರೇನ ತಗೊಂಡಿದ್ದೀನಿ. ನೀವು ಒಂದ್ ತಟ್ಟೆ ಇದ್ರೆ ತಗೊಳ್ಳಿ, ನಾನಿಲ್ಲಿ ಕೇಕ್ ಮೋಲ್ಡ್ ಅದನ್ನು ಕೂಡ ತಗೊಳ್ಬೋದು, ನೀವೇನ್ ಬೇಕಾದ್ರೂ ತಗೊಳ್ಬೋದು. ಅದಕ್ಕೆ ಎಣ್ಣೆ ಹಾಕಿ ರೆಡಿ ಮಾಡಿ ಎತ್ತಿಟ್ಕೊಳ್ಳಿ. ಇವಾಗ ಇಂಪಾರ್ಟೆಂಟ್ ಏನ್ ಗೊತ್ತಾ, ಒಂದು ಅಲ್ಯೂಮಿನಿಯಂ ಆದ್ರೂ ಇಟ್ಕೊಳ್ಳಿ. ನೀವೇನಾದ್ರೂ ಸ್ಟೀಲ್ ಇಡ್ತೀರಾ ಅಂದ್ರೆ ಖಂಡಿತವಾಗ್ಲೂ ಸ್ವಲ್ಪ ದಪ್ಪ ಇರುವಂತ ಪಾತ್ರೆನ ಇಟ್ಕೊಳ್ಳಿ, ಆಯ್ತಾ? ಇವಾಗ 3 ಬೌಲು ಅಂದ್ರೆ 1 ಬೌಲು ಮಿಲ್ಕ್ ಪೌಡ್ರಿಗೆ 3 ಬೌಲು, ನೀವು ಆದಷ್ಟು ನೀವು 2.5 ಏನಾದ್ರೂ ಹಾಕ್ಲೇಬೇಕು. 3 ಆಗಲ್ಲಪ್ಪ ತುಂಬಾ ಸ್ವೀಟ್ ಆಗುತ್ತೆ ಅನ್ನೋರು 2.5 ಏನಾದ್ರೂ ನೀವು ಮಿಸ್ ಮಾಡ್ದೆ ಹಾಕೊಳ್ಬೇಕಾಯ್ತಾ. ಒಂದು ಬೌಲಷ್ಟು ನೀರ್ನ ಹಾಕಿ ಚೆನ್ನಾಗಿ ನೀವು ಒಂದೆಳೆ ಪಾಕ, ಸ್ವಲ್ಪ ಒಂದೆಳೆ ಅಂತಂದ್ರೆ ತಿಕ್ಕಾಗಿ ಬರುತ್ತಲ್ಲ, ಅಷ್ಟಾದ್ರೂ ನೀವು ಮಾಡ್ಕೊಳ್ಳೇಬೇಕು ಈ ಪಾಕನ. ಅಂದ್ರೆ ಲೈಟ್ ಒಂದೆಳೆ ಪಾಕ ಬರಬಾರ್ದು, ಬಂದ್ರೆ ಚೆನ್ನಾಗಾಗಲ್ಲ, ಯಾಕೆಂದ್ರೆ ಮಿಲ್ಕ್ ಪೌಡರ್ ಅಲ್ವಾ. ಹಂಗಾಗಿ ಇವಾಗ ಆ ಪಾಕ ಬರೋ ಅಷ್ಟರಲ್ಲಿ 2 ಸ್ಪೂನ್ ಅಷ್ಟು ನಾನು ಮೈದಾ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಯಾಕೆ ಹೇಳಿ ಮೈದಾ ಹಿಟ್ಟನ್ನ ಹಾಕ್ತಾ ಇರೋದು? ತುಂಬಾ ಸ್ಮೂತ್ ಆಗಿ ಬರ್ಬೇಕಲ್ವಾ, ಹಂಗಾಗಿ ಮೈದಾ ಹಿಟ್ಟು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅಷ್ಟರಲ್ಲಿ ಪಾಕ ಕೂಡ ರೆಡಿ ಆಗುತ್ತೆ.
ಈಗ ನೀವು ನಂಬಲ್ಲ, ಟೈಮ್ ಎಷ್ಟಾಗಿದೆ ಅಂದ್ರೆ 11 ಗಂಟೆ ಆಗಿದೆ. ಚಂದ್ರಿಗೆ ಹೇಳ್ಬಿಟ್ಟು ಶುಗರ್ ತರಿಸ್ಕೊಂಡೆ, ಶುಗರ್ ಬೇಕಪ್ಪ ಅಂತ ಅಂದ್ಬಿಟ್ಟು. ಅವನು ಏನಕ್ಕಮ್ಮ ನೀನು ಶುಗರ್ ಯೂಸ್ ಮಾಡಲ್ವಲ್ಲ ಅಂತ ಅಂದ. ಇಲ್ಲಪ್ಪ ಬೇಕು ಅಂತ ಅಂದ್ಬಿಟ್ಟು ತರ್ಸ್ಕೊಂಡಿದ್ದೀನಿ. ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ನಾನು ಮೈಸೂರು ಪಾಕ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಅವ್ರಿಗೆ ಸರ್ಪ್ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾಳೆ ಅಮ್ಮ ಕೂಡ ಬರ್ತಾರೆ. ಅಮ್ಮನಿಗೂ ಕೂಡ ತುಂಬಾನೇ ಇಷ್ಟ ಮೈಸೂರು ಪಾಕು. ಹಂಗಾಗಿ ಮೈಸೂರು ಪಾಕ್ನ 11 ಗಂಟೆ ರಾತ್ರಿನಲ್ಲಿ ಮಾಡಿ ಇಡ್ತಾ ಇದ್ದೀನಿ. ಇದು ಬೆಳಿಗ್ಗೆಗಂತೂ ಸಕ್ಕತ್ತಾದ್ರೆ ಸಕ್ಕತ್ತಾಗಿರುತ್ತೆ. ಅದು ಮಿಲ್ಕ್ ಮೈಸೂರು ಪಾಕ್ ಅಂತಂದ್ರೆ ಹೇಳೋದೇ ಬೇಡ, ಆ ಟೇಸ್ಟೇ ಬೇರೆ ಲೆವೆಲಲ್ಲಿ ಇರುತ್ತೆ. ಹಾಗಾಗಿ ಇವಾಗ 11 ಗಂಟೆ ಆಗಿದೆ. ಇದು ಮುಗಿಯೋಷ್ಟರಲ್ಲಿ ಒಂದು 11:30 11:45 ಆಗ್ಬೋದು. ನನಗೆ ಮಕ್ಳಿಗೆ ಏನಾದರೂ ಸರ್ಪ್ರೈಸ್ ಮಾಡ್ಬೇಕಾದ್ರೆ ಸಖತ್ ಇಷ್ಟ ಆಗುತ್ತೆ. ಹಂಗಾಗಿ ಮಾಡ್ತಾ ಇದ್ದೀನಿ. ಅವ್ರು ಕೊಡೋದೇ ಒಂದೊಂದು ಪೀಸು. ಹೇಳ್ಬೇಕು ಅಂದ್ರೆ ಇನ್ನು ಮಿಕ್ಕಿದ್ ನಾನು ಸ್ವೀಟ್ ಏನೇ ಮಾಡಿದ್ರು ಹಂಚ್ಬಿಡ್ತೀನಿ, ಇಟ್ಕೊಳ್ಳಲ್ಲ. ಸ್ವೀಟ್ನ ಯಾವತ್ತೂ ಹಂಚಿ ತಿನ್ಬೇಕಂತೆ. ಹಂಗಾಗಿ ನಾನು ಏನೇ ಮಾಡಿದ್ರು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡ್ತೀನಿ. ನಮ್ಮ ಧನ್ವಿಗೂ ಕೂಡ ತಗೊಂಡೋಗ್ಬೇಕು, ಅಮ್ಮ ಬರ್ತಾರಲ್ಲ, ಅಮ್ಮನ ಕೈ ಕೊಟ್ಟು ಕಳಿಸ್ತೀನಿ. ಹಂಗಾಗಿ ಇವಾಗ 11 ಗಂಟೆಲಿ ಈ ಒಂದು ಮಿಲ್ಕ್ ಮೈಸೂರು ಪಾಕ್ನ ಮಾಡ್ತಾ ಇದ್ದೀನಿ.
ಈಗ ಪಾಕ ಕೂಡ ಇನ್ನು 1ರಿಂದ 2 ನಿಮಿಷದಲ್ಲಿ ಪಾಕ ಬಂದೇ ಬಿಡುತ್ತೆ ಅಂತ ಹೇಳ್ಬೋದು. ಬಿಸಿ ಇರುತ್ತೆ, ನೀವು ಸ್ಪೂನಲ್ಲಿ ತಗೊಂಡು ಸ್ವಲ್ಪ ತಣ್ಣಗಾದ ನಂತರ ಮುಟ್ಟಿ ನೋಡ್ಕೊಳ್ಳಿ ಆಯ್ತಾ. ಈ ಬಿಸಿನಲ್ಲೇ ಮುಟ್ಟಿದ್ರೆ ಖಂಡಿತವಾಗ್ಲೂ ಕೈ ಸುಟ್ಟೋಗುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಬರ್ತಾ ಇದೆ ಅಲ್ವಾ, ಒಂದೆಳೆ ಪಾಕ ಲೈಟ್ ಆಗಿ ಬರ್ತಾ ಇದೆ, ಇನ್ನೊಂದ್ ಸ್ವಲ್ಪ ಆಗ್ಬೇಕಲ್ವಾ. ಇವಾಗ ನಾವೇನ್ ಮಾಡೋಣ, ಲೋ ಫ್ಲೇಮ್ಗೆ ಇಟ್ಬಿಡೋಣ, ಬೇಗ ಆಗೋಗುತ್ತೆ. ಇನ್ನೊಂದ್ 30 ಸೆಕೆಂಡ್ಸ್ ಅಲ್ಲಿ ಪಾಕ ರೆಡಿ ಆಗ್ಬಿಡುತ್ತೆ. ಇವಾಗ ನಾವು ಮಾಡಿರ್ತಕ್ಕಂಥ ಏನ್ ಬ್ಯಾಟರ್ ಇದೆ ನೋಡಿ, ಅದನ್ನ ಪೂರ್ತಿಯಾಗಿ ಹಾಕೊಳ್ಳಿ. ಏನು ವರಿ ಮಾಡ್ಕೊಳ್ಬೇಡಿ, ಗಂಟಾಗುತ್ತೆ ಅನ್ನೋ ಚಿಂತೆನೆ ಬೇಡ, ಗಂಟಾಗಲ್ಲ. ಆದ್ರೆ ಪಾತ್ರೆ ಮಾತ್ರ ನೀವು ದಪ್ಪ ತಳದೆ ಇಟ್ಕೋಬೇಕು. ಇಲ್ಲ ಅಂದ್ರೆ ನೀವು ಇನ್ನೊಂದ್ ಬರುತ್ತೆ ನೋಡಿ, ಇಂಡಕ್ಷನ್ ಬರುತ್ತಲ್ಲ, ಅದನ್ನ ಇಟ್ಕೊಳ್ಬೋದು, ಅಥವಾ ಇಂಡಾಲಿಯಂ ಬರುತ್ತಲ್ಲ ಅದನ್ನು ಕೂಡ ಇಟ್ಕೊಳ್ಬೋದು. ಇದು ಮಿಲ್ಕ್ ಪೌಡರ್ ಆಗಿರೋದ್ರಿಂದ ಸ್ಟೀಲಲ್ಲಿ ತೆಳ್ಳಗಿರೋ ಪಾತ್ರೆನ ಇಟ್ರೆ ಖಂಡಿತವಾಗ್ಲೂ ತಳ ಹಿಡಿಯುತ್ತೆ. ಆಮೇಲೆ ನನ್ನ ಬೈಕೊಳ್ಬೇಡಿ ನೀವು, ಓಕೆನಾ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸುತ್ತ ಕುದಿಯಕ್ ಬರುತ್ತಲ್ಲ, ಅವಾಗ ನಾವು ತುಪ್ಪ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಓಕೆನಾ. ನೋಡಿ ಇವಾಗ ಯಾವ ತರ ಕಾಣಿಸ್ತಾ ಇದೆ ನಿಮ್ಗೆ, ಒಂಥರ ಬರ್ಫಿ ಮಾಡ್ತೀವಲ್ಲ ಆ ತರ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ಸೂಪರ್ ಆಗಿ ಕಾಣಿಸ್ತಾ ಇದೆ ಇವಾಗ. ಇದೇ ತರನೇ ನಾವು ಅದನ್ನ ಫುಲ್ಲು ನಾನು ಲೋನಲ್ಲಿ ಇಟ್ಟಿಲ್ಲ, ಗೊತ್ತಾಗ್ತಾ ಇದೆಯಾ ನಿಮ್ಗೆ? ಮೀಡಿಯಮ್ ಅಲ್ಲಿ ಇಟ್ಕೊಂಡಿದೀನಿ. ಪೂರ್ತಿ ಐನಲ್ಲಿ ಮಾತ್ರ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಯಾಕೆಂದ್ರೆ ಮಿಲ್ಕ್ ಪೌಡ್ರು ತಳ ಹಿಡಿಯುತ್ತೆ. ಒಂದ್ಸಲ ಇವಾಗ ಆ ತುಪ್ಪನ ಹಾಕಿ ಇದು ಒಂದು ಬ್ಯಾಟರು ಪೂರ್ತಿಯಾಗಿ ಅದು ಅಬ್ಸರ್ವ್ ಮಾಡ್ಕೋಬೇಕು ಆ ಒಂದು ತುಪ್ಪನ. ಅಲ್ಲಿವರೆಗೆ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ ಆಯ್ತಾ. ನೋಡಿ ಇನ್ನೊಂದ್ಸಲಿ ಹಾಕ್ತಾ ಇದೀನಿ ಇವಾಗ. ಆ ಪೂರ್ತಿಯಾಗಿ ಆ ಒಂದು ತುಪ್ಪನ ಹೀರ್ಕೊಂಡೈತೆ ಅಂದಾಗ ಮತ್ತೆ ನೀವು ಹಾಕೊಳ್ಬೋದು. ಲಾಸ್ಟ್ ಇನ್ನೊಂದ್ಸಲಿ ಇದೆ. ಇವಾಗ ಟೆಸ್ಟ್ ಮಾಡಿ ನೋಡೋಣ. ಒಂದು ಈ ತರ ಇನ್ನೊಂದ್ ಸ್ವಲ್ಪ ಬೇಕಾಗತ್ತೆ, ಯಾಕೆಂದ್ರೆ ಇದು ಕರಗಬಾರ್ದು, ಒಂದು ಬಾಲ್ ತರ ಬರ್ಬೇಕು ಒಂದ್ ಸೈಡ್ಗೆ ನಮ್ಗೆ. ನೋಡಿ ಜೆಲ್ಲಾಗ್ತಾ ಇಲ್ಲ ಅಲ್ಲ, ಹಂಗಾಗಿ ಇನ್ನ ಒಂದ್ 2 ನಿಮಿಷ ಬಿಡೋಣ. ಆಮೇಲೆ ಮತ್ತೆ ಇದೇ ತರ ಟೆಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಈ ತರ ಆಗಿದೆ ಅಲ್ವಾ. ಇನ್ನೊಂದ್ 2-3 ನಿಮಿಷದಲ್ಲಿ ಇದು ರೆಡಿ ಆಗ್ಬಿಡುತ್ತೆ. ಇವಾಗ ಅದೇ ತರನೇ ತಿರ್ಗಿಸ್ತಾರಿ, ಕೈ ಬಿಡೋದಕ್ಕೆ ಹೋಗ್ಬೇಡಿ, ಕೈ ಬಿಟ್ರೆ ತಳ ಹಿಡಿಯುತ್ತೆ. ಇದು ಕಡಲೆ ಹಿಟ್ಟಿನ ತರ ಅಲ್ಲ, ಕಡಲೆ ಹಿಟ್ಟು ಅಂತಂದ್ರೆ ಲೈಟ್ ಆಗ್ತಿದಂಗೆ ಸ್ವಲ್ಪ ಇದ್ ಮಾಡ್ಕೋಬಹುದು, ಆದ್ರೆ ಇದಕ್ಕೆ ಆ ತರ ಆಗಲ್ಲ. ಇವಾಗ ಲಾಸ್ಟು ತುಪ್ಪ ಏನಿತ್ತು ನೋಡಿ ಅದನ್ನೆಲ್ಲಾನು ಪೂರ್ತಿಯಾಗಿ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ತಿದ್ದಂಗೆನೆ ಒಂದ್ಸಲಿ ಟೆಸ್ಟ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಹೆಂಗಿದೆ, ಆಗಿದೆ ಅಲ್ವಾ. ಇವಾಗ ನಾವು ಇಮಿಡಿಯೇಟ್ ಒಂದು ಇದ್ ಮಾಡ್ಕೊಂಡಿದ್ವಿ ನೋಡಿ, ಏನು ಸ್ಟ್ರೇನ್ ಇದನ್ನ ಇಟ್ಕೊಂಡಿದ್ವಿ, ಒಂದು ಮೋಲ್ಡ್ ಇಟ್ಕೊಂಡಿದ್ವಿ ನೋಡಿ, ಅದಕ್ಕೆ ನೋಡಿ ಯಾವ ಕಲರ್ ಆಗಿದೆ ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಇವಾಗ ಆ ಕಲರೇ ಚೇಂಜ್ ಆಗೋಯ್ತಲ್ವಾ. ಇವಾಗ ನಾವು ಮಾಡಿರ್ತಕ್ಕಂಥ ಬ್ಯಾಟರ್ನ ಇಮಿಡಿಯೇಟ್ ಮೋಲ್ಡ್ಗೆ ಹಾಕೊಳ್ಬೇಕಾಗತ್ತೆ.
ಪೂರ್ತಿಯಾಗಿ ಗ್ಯಾಸ್ನ ಆಫ್ ಮಾಡಿ ಹಾಕೊಳ್ಬೇಕಾಗತ್ತೆ. ವೇಟ್ ಮಾಡಕ್ ಹೋಗ್ಬೇಡಿ, ಆಯ್ತಾ? ಇನ್ನ ನೀವು ಏನಾದ್ರು ಬಿಟ್ರಿ ಅಂತಂದ್ರೆ ಆ ಮೋಲ್ಡನ್ನ ಈ ಟೈಮಲ್ಲಿ ರೆಡಿ ಮಾಡ್ಕೊಳ್ತೀರಾ ಅಂತಂದ್ರೆ ಅದು ನಿಮ್ಗೆ ತಳ ಹಿಡ್ಬಿಡುತ್ತೆ, ಗೊತ್ತಾಯ್ತಲ್ವಾ? ಅದಕ್ಕೇನೆ ಫಸ್ಟ್ ನೀವು ಯಾವ ತಟ್ಟೆಗೆ ಹಾಕ್ತೀರಾ, ಮೋಲ್ಡ್ಗೆ ಹಾಕ್ತೀರಾ ನೋಡ್ಕೊಂಡು ನೀವು ಫಸ್ಟ್ ರೆಡಿ ಮಾಡಿ ಇಟ್ಕೊಂಬಿಡಿ. ಈ ತರ ಹಾಕಿ ನೀವು 6ರಿಂದ 7 ಗಂಟೆಗಳ ಕಾಲ ಬಿಡ್ಬೇಕಾಗತ್ತೆ. ಕಡಲೆ ಹಿಟ್ಟಲ್ಲಿ ಮಾಡಿದ್ರೆ ನಿಮ್ಗೆ ಹಾಫ್ ಆನ್ ಅವರ್ಗೆನೆ ಮೈಸೂರು ಪಾಕ್ ರೆಡಿ ಆಗ್ಬಿಡುತ್ತೆ. ಅದನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮ್ಗೆ ಬೇಕು ಅಂತಂದ್ರೆ ನನ್ಗೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ.
ಈಗ ಮೈಸೂರು ಪಾಕು ಕಂಪ್ಲೀಟ್ ಆಗಿದೆ. ಇವಾಗ ಮಾರ್ನಿಂಗು ನಾವು ನೋಡೋಣ ಹೆಂಗಾಗಿದೆ ಏನು ಅಂತ ಅಂದ್ಬಿಟ್ಟು. ಸೂಪರ್ ಅಂದ್ರೆ ಸೂಪರ್ ಆಗಿರುತ್ತೆ. ನೀವು ಹೊರಗಡೆ ತಿಂತೀರಲ್ವಾ, ಅದಕ್ಕಿಂತಲೂ ಸಖತ್ತಾಗಿರುತ್ತೆ. ಇವಾಗ 11:30 11:45 ಆಗಿರ್ಬೋದು. ಇವಾಗ ಮಲ್ಕೊಳ್ಳೋದು.
ಈಗ ಬೆಳಿಗ್ಗೆ ಆಗಿದೆ, ಯಾವ ತರ ಸೆಟ್ ಆಗಿದೆ ನೋಡ್ತಾ ಇದ್ದೀರಾ, ಸೂಪರ್ ಆಗಿ ರೆಡಿ ಆಗಿದೆ. ನಾನು ಇದನ್ನ ಇಟ್ಬಿಟ್ಟು ಹೊಸ ಮನೆ ಹತ್ರ ಹೋಗಿದ್ ಬರೋಣ, ಆಮೇಲೆ ಕಟ್ ಮಾಡ್ಕೊಡೋಣ ಮಕ್ಳಿಗೆ ಅಂತ ಹೋಗಿದ್ರೆ ನನ್ನ ಮಕ್ಳು ಆಲ್ರೆಡಿ ಒಂದ್ ಸೈಡಲ್ಲಿ ಸ್ಪೂನಲ್ಲಿ ತಗೊಂಡು ಟೇಸ್ಟ್ ನೋಡಿ ಏನೇನ್ ಫಜೀತಿ ಮಾಡ್ತಾರೆ ಮಕ್ಳು ಮನೇಲಿದ್ರೆ ಅಂತಂದ್ರೆ ಸಖತ್ ಫಜೀತಿ ಮಾಡ್ಬಿಡ್ತಾರೆ. ಇವಾಗ ಅದನ್ನ ಉಲ್ಟಾ ಮಾಡ್ತಾ ಇದೀನಿ. ಉಲ್ಟಾ ಮಾಡಿ ಸ್ವಲ್ಪ ಹೊತ್ತು ಬಿಡಿ, ಆಯ್ತಾ? ಅದು ಮೋಲ್ಡಿಂದ ಬರ್ಬೇಕಲ್ವಾ, ಹಂಗಾಗಿ ತುಂಬಾ ಹಿಂಸೆ ಎಲ್ಲ ಪಟ್ಟಿ ಇದ್ ಮಾಡಕ್ ಹೋಗ್ಬೇಡಿ. ಸೈಡಲ್ಲೆಲ್ಲ ಆಲ್ರೆಡಿ ತಿಂದಿದ್ದಾರೆ ನನ್ ಮಕ್ಳು, ಅದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಒಂದ್ 5-6 ಪೀಸ್ ತಗೊಂಡು ನೀಟಾಗಿ ನಾನು ನಿಮ್ಗೆ ಇದ್ರಲ್ಲೆಲ್ಲ ಹಾಕಿದ್ದೀನಿ. ನೋಡಿ ಏನ್ ಮಾಡ್ತಾರೆ ಅಂದ್ರೆ ಈ ರಜದಲ್ಲಿ ಅಪ್ಪಾ ಅನ್ಸುತ್ತೆ. ಇವಾಗ ನೋಡಿ ಎಷ್ಟು ಸೂಪರ್ ಆಗಿ ಬಂದಿದೆ ಅಂತಂದ್ರೆ ನಿಜವಾಗ್ಲೂ ಬಾಯಲ್ಲಿಟ್ರೆ ಕರ್ಗೆ ಹೋಗ್ಬಿಡುತ್ತೆ. ಆ ಮಧ್ಯದಲ್ಲಿ ನಾನು ಸ್ವಲ್ಪ ದಪ್ಪ ದಪ್ಪ ಪೀಸ್ ಮಾಡ್ಕೊಂಡಿದ್ದೀನಿ, ಏಕೆಂದ್ರೆ ಮೋಲ್ಡ್ ಸ್ವಲ್ಪ ದೊಡ್ಡದಿತ್ತಲ್ವಾ, ಹಂಗಾಗಿ ನೋಡ್ತಾ ಇದ್ದೀರಾ ಅಲ್ವಾ, ನಿಜವಾಗ್ಲೂ ಅದ್ಭುತವಾಗಿ ಬಂದಿರುತ್ತೆ. ಒಂದ್ಸಲಿ ಟ್ರೈ ಮಾಡ್ಬಿಟ್ಟು ನನ್ಗೆ ತಿಳಿಸಿ. ಆದ್ರೆ ನಾನ್ ಮಾಡಿರೋ ಕ್ವಾಂಟಿಟಿನಲ್ಲಿ ನೀವು ಮಾಡಕ್ ಹೋಗ್ಬೇಡಿ, ಯಾಕೆಂದ್ರೆ ನಾನ್ ಸ್ವಲ್ಪ ಸ್ವೀಟ್ ಅಂದ್ರೆ ಎಲ್ಲಾರ್ಗೂ ಹಂಚೋ ಆಸೆ ನನಗೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ನೀವು ಒಂದ್ ಚಿಕ್ಕ ಬೌಲಲ್ಲಿ, ನಾವು ಎಲ್ಲ ಪಲ್ಯ ಎಲ್ಲ ತಿಂತೀವಲ್ಲ, ಆ ಬೌಲಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ತುಂಬಾ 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 ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಇದನ್ನ ಟ್ರೈ ಮಾಡ್ಬಿಟ್ಟು ನನ್ಗೆ ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ, ಸಖತ್ತಾಗಿ ಬರುತ್ತೆ. ಇದಂತೂ ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳ್ಬೋದು. ನಮ್ಮನೆ ಹತ್ರ ಭಟ್ರ ಹೋಟ್ಲ್ ಅಂತ ಇದೆ, ಅಲ್ಲಿ ನಂಗೆ ಯಾವಾಗ್ಲೂ ಅನ್ಸೋದು ಎಷ್ಟ್ ಚೆನ್ನಾಗ್ ಮಾಡ್ತಾರಪ್ಪ ಅಂತ.